ದ್ವಿಪಥಿ ರೋಡ್ ಆಗಿದ್ದಿಲ್ಲ. ದ್ವಿಪಥಿ ರೋಡ್ ಆದ ಮೇಲೂ ಕೂಡ ಈ ಕಾಮಗಾರಿ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಬ್ಬ ಜೈ ಇಂಜಿನಿಯರ್ ಈ ರೋಡಿನ ಮೇಲೆ ಯಾವ ಯಾವ ಟನ್ ಗಟ್ಟಲೆ ಲಾರಿಗಳು ಹೋಗುತ್ತವೆ, ಆ ವಿಚಾರನೇ ಇಲ್ಲ ಜೈಗಳಿಗೆ. ಬರೇ ಬೈಯೋದು, ರೋಡ್ ಹೋಗ್ಲಿಕತ್ತದ, ರೋಡ್ ಹೋಗ್ಲಿಕತ್ತದ. ಯಾವುದೇ ಸಾರ್ವಜನಿಕರು ಬೈತಾರೆ, ರೋಡ್ ಹೋಗ್ತದ, ಏನ್ರಿ ಹಿಂಗಾಗ್ಯದ ಹಂಗಾಗ್ಯದ ಅಂತ ಹೇಳಿ ಬಹಳಷ್ಟು ಮಂದಿ ಕೇಳ್ತಾರೆ. ಆದ್ರೆ ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು ಬಜೆಟ್ ಮಾತ್ರ ತರ್ತಾರೆ. ಇಲ್ಲಿ ಕಾಮಗಾರಿ ಮಾಡೋರು ಜೈಗಳು ಕಣ್ಮುಚ್ಚಿ ಕುಳಿತಾರೆ. ಇವ್ರು ಯಾಕೆ ಕುಳಿತಾರೆ ಅಂದ್ರೆ, ಇಂಥ ಟನ್ಗಳು ಹೋಗ್ತಿರ್ತಾವ ಲಾರಿಗಳು. ಆ ಟನ್ನಿನ ಮೇಲೆ ಏನ್ ಕ್ವಾಂಟಿಟಿ ಹಾಕ್ಬೇಕು, ಎಷ್ಟ್ರ ಮಟ್ಟಿಗೆ ಹಾಕ್ಬೇಕು, ಎಷ್ಟು ಮಟ್ಟಿಗೆ ಹಾಕಿದಾಗ ರೋಡ್ ತಾಳ್ತದ, ಅದು ಜ್ಞಾನನೇ ಇಲ್ಲ ಅವರಿಗೆ. ನಾವು ಓದಿನ ಸಾಲಿ, ಅದ್ ಬಜೆಟ್ ಬಂದದ, ಅರ್ಧ ಮರ್ಧ ತಿನ್ನಬೇಕು, ಅರ್ಧ ಮರ್ಧ ಹಾಕ್ಬೇಕು ಕೆಲಸ. ಟೆಂಡರ್ ಆಯ್ತು, ಮುಗಿತಪ್ಪ ಅಂತ. ಆದ್ರೆ ಮಳೆಗಾಲದಾಗ ರೋಡ್ ನಿಂದಿರ್ಬೇಕಾದ್ರೆ ಯಾವ ರೀತಿ ಹಾಕ್ಬೇಕು ಕ್ವಾಂಟಿಟಿ, ಅದಕ್ಕೆ ಪರಿಜ್ಞಾನ ಇಲ್ಲ. ಅಲ್ಲಿ ಎಲ್ಲಿ ವಿಧಾನಸೌಧದಾಗ ಸ್ಥಳೀಯ ಶಾಸಕರು ಅಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಬಜೆಟ್ ಮಾಡ್ತಾ ತರ್ತಾರಲ್ರಿ. ಆ ಬಜೆಟ್ ತಂದೊತ್ನಾಗ ಇವ್ರು ಒಂದ್ ಸ್ವಲ್ಪ ಯುಟಿಲೈಸ್ ಮಾಡ್ಬೇಕಲ್ಲ, ಬುದ್ಧಿ ಇಲ್ಲ ಇವ್ರಿಗೆ. ಯಾಕೆಂದ್ರೆ ಬರೇ ತಿನ್ಬೇಕಂತ ಕಾಶ್. ನನ್ ತಿಳಿದ ಮಟ್ಟಿಗೆ ನ್ಯಾಯ ದೇವತೆ ಎದುರೇ ನಿಂತೀನಿ ನಾನು. ಎಲ್ಲಿ ನ್ಯಾಯ ದೇವತೆ ನ್ಯಾಯಾಲಯ ಎದುರೇ ನಿಂತೀನಿ. ನ್ಯಾಯಾಲಯದಲ್ಲಿ ನ್ಯಾಯ ದೇವತೆ ಎದುರೇನೆ ಈ ರೀತಿ ಆದ್ರೆ ಇನ್ನೇನ್ ಇವರು ಟೆಂಡರ್ ತಗೊಂಡಿರ್ತಾರ, ಅಧಿಕಾರಿಗಳು ತಗೊಂಡಿರ್ತಾರೆ, ಇಂಥವ್ರು ಯಾಕೆ ಇರ್ಬೇಕಂತ ನಾ ಚಿತ್ತಾಪುರದ ದೊಡ್ಡ ಯಕ್ಷಗಾನದ ಪ್ರಶ್ನೆ ಇಲ್ಲಿದಾಯ್ತು. ಇನ್ನು ರೈಲ್ವೆ ಸ್ಟೇಷನ್ ಇಂದ ನಾಗೇಶ್ ಚೌಕಿಗೆ ಹೋಗ್ಬೇಕಾದ್ರೆ ಏನಂತಾರಲ್ಲ, 9 ತಿಂಗಳಾದ್ಮೇಲೆ ಮಕ್ಕಳು ಹಡಿತಾರಂತ ಹೆಣ್ಮಕ್ಳು. ಈಗ 2.5 ತಿಂಗಳು 3 ತಿಂಗಳಿಗೆ ಹಡ್ಲಿಕತ್ತಾರ. ಯಾರೋ ಗಂಡ್ಸ್ ಮಕ್ಕಳೇ ರೈಲ್ವೆ ಸ್ಟೇಷನ್ ನಾಗೇಶ್ ಚೌಕ್ ಬರ್ಬೇಕಾದ್ರೆ ತಗ್ಗಂಗ್ ತಗ್ಗಾಗ್ಬಿಟ್ಟ. ಬಜೆಟ್ ತಂದಾರ ಮಾಡ್ತೀನಿ, ಮತ್ತೆ ಯಾವಾಗ ಮಾಡ್ತಾರೋ ಯಾವಾಗ ಇಲ್ಲ. ದಯವಿಟ್ಟು ನಾ ಸ್ಥಳೀಯ ಶಾಸಕರಿಗೆ ಕೇಳ್ತೀನಿ ಅಂತ ಏನಂದ್ರೆ, ಒಂದ್ ಸರ್ತಿ ಬಂದು ಹೋಗಿ ಸ್ವಲ್ಪ ನೋಡ್ಕೊಳ್ಳಿ. ನೋಡಿದ ಮೇಲೆ ಯಾರು ಏನು ಏನಿಲ್ಲ ಅಂತ ತಿಳ್ಕೊಂಡು ಅವ್ರಿಗೆ ಅಲ್ಲೇ ಅಮಾನತು ಮಾಡ್ರಿ ಅಂತ ನನ್ನ ಆಸೆ. ಇದು ನಾ ಚಿತ್ತಾಪುರದಿಂದ, ಯಾಕಂದ್ರೆ ಸಾರ್ವಜನಿಕನಾಗಿ, ನಾ ಹೋರಾಟಗಾರನಾಗಿ ಬಹಳಷ್ಟು ಹೋರಾಟ ಮಾಡಿದ್ದೇನೆ. ಬಟ್ ಈಗ ಹೋರಾಟ ಮಾಡ್ಬೇಕಾದ್ರೆ ವ್ಯಥೆ ಇಲ್ಲ. ಯಾಕಂದ್ರೆ ಸಾರ್ವಜನಿಕರು ಹಿಂಗಾಗ್ಬಿಟ್ಟಿದ್ದಾರೆ, ತಾವು ಅಷ್ಟಕ್ಕೆ ತಾವು ಹೇಳ್ತಿದ್ದಾರೆ. ಸಾರ್ವಜನಿಕರು ಬರಬೇಕು, ಎದ್ದೇಳಬೇಕು, ಮನೆಯಿಂದ ಎದ್ದೇಳಿ. ಎದ್ದಾಗ ಮಾತ್ರ ನಿಮ್ಮ ಮನಸ್ಸಿನಲ್ಲಿ ಏನಾಗುತ್ತೆ ಏನಿದ್ದದೆಲ್ಲ ಗೊತ್ತು ಹೊರಗೆ ಬರುತ್ತೆ. ಇಂಥ ಒಂದು ರೋಡು ಯಾವ ರೀತಿ ಆಗ್ಬೇಕ್ರಿ ನಾ ಅನ್ಬಾರ್ದು. ಆದ್ರೆ ಈ ರೋಡ್ ಇಂಥ ಕಳಪೆ ಕಾಮಗಾರಿ ಮಾಡ್ತಾರೆ ಅಂದ್ರೆ ಮಳಿ ಅದೊಂದು ಏನದ, ಮಳಿ ಬಂತು ರೋಡ್ ಹೋಗ್ತದೆ. ಅರೆ ಕಾಮಗಾರಿ ಒಳ್ಳೆ ಮಾಡಿದ್ರೆ ಎಲ್ಲಿ ಹೋಗ್ತದ್ರಿ ಮಳಿ? ಕಾಮಗಾರಿ ಒಳ್ಳೇದ್ ಮಾಡ್ಬೇಕು. ನೀವು ಜೈ ಅಂತ ಎದಕ್ ನೋಡ್ರಿ ಹೆಸರು ಓದುದು ಎದಕ್ಕೆ? ನೀವು ಆ ಕ್ವಾಂಟಿಟಿ ಹಾಕಂಗಿಲ್ಲ. ನೀವು ಹಾಕ್ತೀರಾ ಆ ಕ್ವಾಂಟಿಟಿ, ಆ ಕಲ್ಲು ಹಾಕ್ತೀರಾ? ಎಲ್ಲಿ ನೀರ್ ಹೆಚ್ಚಿಗಿದೆ ಅಲ್ಲಿ ರಾಡ್ ಹಾಕಿ ಮಾಡ್ತಕ್ಕಂಥ ವಿಚಾರ ಅದು ಅದ. ನಾನು ಒಬ್ಬ ಇಂಜಿನಿಯರ್ ಸ್ಟೂಡೆಂಟ್ ಇದ್ದೀನಿ, ನಾನು ಇಂಜಿನಿಯರಿಂಗ್ ಕಲ್ತವನೇ ಇದ್ದೀನಿ. ಯಾವ್ದಕ್ಕ ಏನು ಏನಿಲ್ಲ ಎಷ್ಟು ಹಾಕ್ಬೇಕಂತ ಅಲ್ಲಿ ಹಾಕೋದು ನನಗೆ ಗೊತ್ತು, ನನಗೂ ಗೊತ್ತು. ಆದ್ರೆ ಸ್ಥಳೀಯರಿಗೆ ಏನು ದುಡ್ಡು ಅಲ್ಲಿಂದ ತರ್ತಾರೆ ಸ್ಥಳೀಯ ಶಾಸಕರು, ನೂರಾರು ಮಂದಿ ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ, ಸ್ಥಳೀಯ ಶಾಸಕ ಹಂಗ ಹಿಂಗ ಅಂತ. ಆದ್ರಲ್ಲ, ಸ್ಥಳೀಯ ಶಾಸಕ ಬೈಯೋದ್ರಲ್ಲಿ ಇಲ್ಲಿ ಲೋಕಲ್ ಜೈಗಳಿಗೆ ಬೈಬೇಕು ನಾವು. ಬುದ್ಧಿಹೀನರು ಇವ್ರು.
ಅದಕ್ಕೋಸ್ಕರವಾಗಿ ಕಳಕಳಿ ನನ್ನ ಮನಸ್ಸಿನ ಮಾತು ಹೇಳ್ತೀನಿ. ಸ್ಥಳೀಯ ಪುರಸಭೆ ಮಾಜಿ ಅಧ್ಯಕ್ಷರಿರಬೇಕು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಇರ್ಬೇಕು, ಇದ್ರ ಕಡೆ ಗಮನ ಹರಿಸಿ ಒಳ್ಳೆಯ ಒಂದು ಗುಣಮಟ್ಟದ ರೋಡನ್ನು ಮಾಡಿಸಿ ನೀವೇ ನಿಂತು. ಯಾಕಂದ್ರೆ ಪ್ರಗತಿಪರ ಪ್ರಿಯಾಂಕ್ ಖರ್ಗೆ ಅಂತ ಹೇಳಿ, ಪ್ರಗತಿ ಮೊದಲನೇ ದಾರಿಗೆ ಪ್ರಗತಿ ಇಲ್ಲ ಅಂತಂದ್ರೆ ಆಗುವುದಿಲ್ಲ. ಸ್ಥಳೀಯ ಶಾಸಕರಂತೂ ಬಜೆಟ್ ತಂದಾಗ ಮಾತ್ರ ನಮ್ಮ ಶಾಸಕರ ಹೆಸರು ಬರ್ತದೆ. ಸ್ಥಳೀಯ ಶಾಸಕರ ಹೆಸರು ಯಾವಾಗ ಬರ್ತದೆ ಅಂದ್ರೆ ಒಂದು ಒಳ್ಳೆಯ ಕೆಲಸ ಆದಾಗ ಮಾತ್ರ ಬರುತ್ತೆ. ನೂರಾರು ಕೋಟಿ ಬಜೆಟ್ ಕಲ್ಯಾಣ ಕರ್ನಾಟಕದಲ್ಲಿ ಬಂದು ಬಿದ್ದಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಬಂದು ಬಿದ್ದಿದ್ದು ರೋಡನ್ನು ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಅದು ಸ್ವಲ್ಪ ನೋಡಬೇಕು ಅಂತ ನಾನು ಅಂತೀನಿ. ಸ್ಥಳೀಯ ಶಾಸಕರಿಗೆ ನಾನು ಎಂದೂ ಹೀಯಾಳಿಸುವುದಿಲ್ಲ. ಯಾಕಂದ್ರೆ ಸ್ಥಳೀಯ ಶಾಸಕರು ಬಜೆಟ್ ತರ್ತಾರೆ, 100%, 100ಕ್ಕೆ 100 ಬಜೆಟ್ ತರ್ತಾರೆ. ಮಾಡೋರು ಇಲ್ಲಿದು ಕೆಟ್ಟ ಗುಣ ಕಲ್ತವ್ರು ಇವರು, ಕೆಟ್ಟ ಕಲ್ಪನೆ ಕಲ್ತವ್ರು ಇವ್ರು. ಇವ್ರಿಗೆ ಖಾರ ಪುಡಿ ಕಣ್ಣಾಗ ಹಾಕಿ ಎಬ್ಬಿಸ್ಬೇಕು ಅಂದಾಗ ಮಾತ್ರ ಇವ್ರು ಎದ್ದೇಳ್ತಾರೆ. ನಾನು ನರಹರಿ ಕುಲಕರ್ಣಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಹಾಗೂ ನಾಗಾವಿ ನಾಡಿನ ಹೋರಾಟಗಾರ, ಚಿತ್ತಾಪುರ.